ಸಮಾಜದ ಏಳಿಗೆಗಾಗಿ ಪರಮಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಜನವರಿ 14, 2011ನೇ ಇಸ್ವಿಯಿಂದ ಪವಿತ್ರ ಕೂಡಲ ಸಂಗಮ ಪೀಠದಿಂದ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದರು. ಸುಮಾರು 750 ಕಿಲೋಮೀಟರ್ ಪಾದಯಾತ್ರೆಯನ್ನು ಕ್ರಮಿಸಿ ಅರಮನೆಯ ಮೈದಾನದಲ್ಲಿ ಪಂಚಮಸಾಲಿ ಸಮಾಜದ ಸುಮಾರು 8ರಿಂದ 10 ಲಕ್ಷ ಜನರನ್ನು ಸೇರಿಸಿ ಪಂಚಮಸಾಲಿ ಸಮಾಜದಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ವಿದ್ಯಾವ್ಯಾಸಂಗಕ್ಕಾಗಿ ಮತ್ತು ನೌಕರಿಗಾಗಿ 2A ಮೀಸಲಾತಿ ಕೊಡಬೇಕು ಅನ್ನುವಂಥ ಹೋರಾಟವನ್ನು ಪ್ರಾರಂಭ ಮಾಡಿದರು. ನಮ್ಮ ಹೋರಾಟ ಯಾವುದೇ ರಾಜಕೀಯ ಮೀಸಲಾತಿಗಲ್ಲ, ಪಂಚಮಸಾಲಿ ಸಮಾಜದ ಬಡ ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಮಾತ್ರ. ಪಂಚಮಸಾಲಿ ಪೀಠ ನಡೆದು ಬಂದ ದಾರಿಯನ್ನು ಮಾಧ್ಯಮದ ಸ್ನೇಹಿತರ ಮುಂದೆ ನಮ್ಮ ಸಮುದಾಯದ ಎಲ್ಲ ನಾಯಕರಿಗೆ, ಗುರು ಹಿರಿಯರಿಗೆ, ಯುವ ಮಿತ್ರರಿಗೆ ತಿಳಿಸಲಿಕ್ಕೆ ಬಯಸ್ತೇನೆ. 2010ರಲ್ಲಿ ಪೀಠಕ್ಕೆ ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ BS ಯಡಿಯೂರಪ್ಪನವರು, ನಾನು, ಮುರುಗೇಶ್ ನಿರಾಣಿ, ಬಸನಗೌಡ ಪಾಟೀಲ್ ಯತ್ನಾಳ್, ಇನ್ನೂ ಹಲವಾರು ಹಿರಿಯರು ಸೇರಿಕೊಂಡು 2010ರಲ್ಲಿ ಅದಕ್ಕೆ ಅಡಿಗಲ್ಲನ್ನು ನಾವು ಮಾಡಿದ್ವಿ. ಅಂದಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ BS ಯಡಿಯೂರಪ್ಪನವರು 1 ಕೋಟಿ ರೂಪಾಯಿಗಳ ಅನುದಾನವನ್ನು ನನ್ನ ಮನವಿ ಮೇರೆಗೆ ಪೀಠವನ್ನು ಕಟ್ಟಲಿಕ್ಕೆ ಬಿಡುಗಡೆ ಮಾಡಿದರು. ನಾವು ಆ ಹಣ ಸದುಪಯೋಗವಾಗಲಿ ಅಂತ ತಿಳ್ಕೊಂಡು ಅವತ್ತು ಕೂಡಲ ಸಂಗಮದ ಒಂದು ಟ್ರಸ್ಟ್ ಏನಿತ್ತು ಅದರ ಅಧ್ಯಕ್ಷರಾಗಿ ಜಾಮದಾರ್ ಸಾಹೇಬರಿದ್ದರು, ಸೀನಿಯರ್ IAS officer. ಅವರ ನೇತೃತ್ವದಲ್ಲಿ ಅವರ ಅಕೌಂಟಿಗೆ ಹಣವನ್ನು ವರ್ಗ ಮಾಡಿ ಆ ಒಂದು ಪೀಠವನ್ನು ಕಟ್ಟಿದ್ದೀವಿ. ತದನಂತರ ಸನ್ಮಾನ್ಯ ಸದಾನಂದ ಗೌಡರು 50 ಲಕ್ಷ ರೂಪಾಯಿಗಳನ್ನು ಆ ಪೀಠದ ಕಟ್ಟಡಕ್ಕಾಗಿ ಕೊಟ್ಟಿದ್ದನ್ನು ನಾನಿಲ್ಲಿ ಸ್ಮರಿಸ್ತೇನೆ. ಆ 2021ರ ಜೂನ್ 14ರಿಂದ ಏನು ಪಾದಯಾತ್ರೆ ಪ್ರಾರಂಭ ಆಯ್ತಲ್ಲ, ಅವತ್ತ ನಮ್ಮ ಸರ್ಕಾರ ಇತ್ತು. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಗೃಹ ಸಚಿವರಿದ್ದರು, ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದರು. ಆ ಪಾದಯಾತ್ರೆಗೆ ಸಂಪೂರ್ಣವಾದಂಥ ಸಹಕಾರವನ್ನು, ಬೆಂಬಲವನ್ನು, ಭದ್ರತೆಯನ್ನು ಅಂದಿನ ಗೃಹ ಸಚಿವರಾದಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಯಡಿಯೂರಪ್ಪನವರ ಆದೇಶದ ಮೇರೆಗೆ ಸಂಪೂರ್ಣವಾದಂಥ ಭದ್ರತೆಯನ್ನು 750 ಕಿಲೋಮೀಟರ್ಗೆ ಒದಗಿಸಿದರು. ನಾವು ಕೂಡ ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ವಿ. ಸರ್ಕಾರ, ನಾನೊಬ್ಬ ಸಂಪುಟ ದರ್ಜೆ ಸಚಿವನಾಗಿದ್ದರೂ ಕೂಡ ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದೆ. ಆವಾಗ ಇವತ್ತಿನ ಕೆಲವು ಕಾಂಗ್ರೆಸ್ ಶಾಸಕರು ಆ ಪಾದಯಾತ್ರೆಯಲ್ಲಿ ಸಂಪೂರ್ಣವಾಗಿ ಭಾಗವಾಗಿದ್ದರು. 750 ಕಿಲೋಮೀಟರ್ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದರು. ಸರ್ಕಾರಕ್ಕೆ, ಅವತ್ತಿನ BJP ಸರ್ಕಾರಕ್ಕೆ ಮೀಸಲಾತಿಯನ್ನು ಕೊಡಬೇಕಂತೇಳಿ ಒತ್ತಾಯವನ್ನು ಮಾಡಿದರು. ಹಲವಾರು ಕಾಂಗ್ರೆಸ್ ಶಾಸಕರು ಪರಮ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಬಸವರಾಜ ಬೊಮ್ಮಾಯಿ ಅವರ ಮುಖ್ಯಮಂತ್ರಿ ಆದಮೇಲೆ ಅವರ ಮನೆ ಮುಂದೆ 2 ಸರಿ 3 ಸರಿ ಧರಣಿಯನ್ನು ಸಹ ಕುಂತರು. ಆವಾಗ ಮೊದಲ 2B ಕೊಟ್ಟಿದ್ದು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು. 2B ಕೊಟ್ಟಿಂದ ನಮಗೆ 2A ಕೇಳುವಂಥ ಅವಕಾಶ ಸಿಕ್ತು. ಅದಕ್ಕಾಗಿ ಯಡಿಯೂರಪ್ಪ ಸಾಹೇಬರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ತದನಂತರ ಬೊಮ್ಮಾಯಿ ಅವರು ಶಾಶ್ವತ ಹಿಂದುಳಿದ ವರ್ಗದ ಆಯೋಗವನ್ನು ರಚನೆ ಮಾಡಿ ಅದಕ್ಕೊಬ್ಬ ಅಧ್ಯಕ್ಷರನ್ನು, ಜಯಪ್ರಕಾಶ್ ಹೆಗಡೆ ಅವರನ್ನು ಅಧ್ಯಕ್ಷರನ್ನಾಗಿ ನೇಮಿಸಿ ಎಲ್ಲ ಜಿಲ್ಲೆಗಳಲ್ಲಿ ಪಂಚಮಸಾಲಿ ಸಮಾಜದ ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಯನ್ನು ಅರ್ಥ ಮಾಡಿಕೊಂಡು 2D ಮತ್ತು 2C ಅನ್ನುವಂಥ ಮೀಸಲಾತಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದರು, ಕೊಟ್ಟರು. ಕೋರ್ಟ್ನಲ್ಲಿ ಅದಕ್ಕೆ ಸ್ವಲ್ಪ ಸ್ಟೇ ಸಿಕ್ಕಿದ್ರ ಹಿನ್ನೆಲೆಯಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಾಗಲಿಲ್ಲ. ಇದುವರೆಗೂ ಈ ಸರ್ಕಾರ ಆ ಸ್ಟೇಯನ್ನು ವೆಕೆಂಟ್ ಮಾಡುವಂಥ ಯಾವುದೇ ಪ್ರಯತ್ನವನ್ನು ಮಾಡಿಲ್ಲ. ಪರಮಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಇಲ್ಲಿಯವರೆಗೂ ಕೂಡ ನಾಡಿನ ಉದ್ದಗಲಕ್ಕೆ ಸಂಚರಿಸುತ್ತಾ ಎಲ್ಲ ಬಡ ಮಕ್ಕಳ ಮದುವೆ ಇರ್ಬೋದು, ಸತ್ರು ಕೆಟ್ಟಿರಬಹುದು, ಯಾವುದೇ ಕಾರ್ಯಕ್ರಮ ಇರ್ಬೋದು, ಎಲ್ಲ ಕಡೆ ಹೋಗಿ ಸಮಾಜವನ್ನು ಒಗ್ಗೂಡಿಸುವಂಥ ಕೆಲಸವನ್ನು ನಿಸ್ವಾರ್ಥತೆಯಿಂದ ಮಾಡ್ತಾ ಬಂದಿದ್ದಾರೆ. ಯಾವುದೇ ಹಣಕಾಸಿನ ಆಶೆ ಇಲ್ಲದನ. ಇವತ್ತು ಕೂಡ ಅವರ ಬ್ಯಾಂಕ್ ಖಾತೆಯನ್ನು ತೆಗೆದು ನೋಡಿದ್ರೆ ಒಂದು 10-20 ಸಾವಿರ ರೂಪಾಯಿ ಸದಾ ಜಮಾ ಇರಲಿಕ್ಕಿಲ್ಲ. ಎಲ್ಲ ಭಕ್ತಾದಿಗಳು ಸೇರಿಸ್ಕೊಂಡು ಅವರಿಗೆ ನಾವು ಒಂದು ಕಾರನ್ನು ಕೊಡಿಸೇವೆ ಅಡ್ಡಾಡಕ್ಕೆ ಅವರಿಗೆ. ಅದ್ರ ಡೀಸೆಲನ್ನು ಯಾವ ಊರಾಗ ಹೋಗ್ತೀವಿ ಆ ಊರಾಗ ನಮ್ಮ ಸಮಾಜದ ಹಿರಿಯರು ಕೊಡ್ತಾರೆ. ಇತ್ತಿತ್ತಲಾಗಿ ಸರ್ಕಾರ ಬದಲಾದ ಮೇಲೆ ಅವಾಗೇನು ಕೆಲವು ಕಾಂಗ್ರೆಸ್ಸಿನ ಶಾಸಕರು ಈಗ ಬೀಗ ಹಾಕಿದಂಥವ್ರನ್ನ ಆದಿಯಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಕೇವಲ 24 ಗಂಟೆಗಳ ಒಳಗಾಗಿ ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿಯನ್ನು ಕೊಡಿಸ್ತೇವೆ ಅಂತ ಹೇಳಿದ್ದು ಬಹುತೇಕ ನಿಮ್ಮ ಮಾಧ್ಯಮದ ಕ್ಲಿಪ್ಪಿಂಗ್ಸ್ನಲ್ಲಿ ಇರಬಹುದು, ಅದನ್ನು ತೆಗೆದು ನೋಡಿ. ಸರ್ಕಾರ ಬದಲಾದ ಮೇಲೆ ಕೆಲವು ಕಾಂಗ್ರೆಸ್ಸಿನ ವರ್ತನೆ ಬದಲಾಯಿತು. ಕೆಲವು ಕಾಂಗ್ರೆಸ್, ಎಲ್ಲರದು ಅಂತ ಹೇಳೋದಿಲ್ಲ, ವಿಶೇಷವಾಗಿ ಇವತ್ತೇನು ಬೀಗ ಹಾಕಕ್ಕೆ ಪ್ರಯತ್ನ ಮಾಡಕತ್ತಾರಲ್ಲ ಅವರ ವರ್ತನೆ ಸಂಪೂರ್ಣವಾಗಿ ತಿರುಗಿ ಬಿದ್ರು. ಮೀಸಲಾತಿ ಕೇಳಬೇಡ್ರಿ, ಹಂಗೆ ಮಾಡಬೇಡ್ರಿ, ಹಿಂಗೆ ಮಾಡಬೇಡ್ರಿ. ಕಾರಣ ಮುಖ್ಯಮಂತ್ರಿಗಳ ಮನವನ್ನು ಒಲಿಸ್ಲಿಕ್ಕೆ.
ಮುಖ್ಯಮಂತ್ರಿಗಳ ಮನವನ್ನು ಒಲಿಸಲಿಕ್ಕೆ ಈ ಸಂದರ್ಭದಲ್ಲಿ ಈ ನಾಡಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನ ನಾನು ನಮ್ರತೆಯಿಂದ ಮನವಿ ಮಾಡ್ತೇನೆ. ಸಮಾಜದ ಸಮಾನ ಮನಸ್ಕರ ಒಂದು ಸಮೀಕರಣವನ್ನು ಮಾಡಲಿಕ್ಕೆ ಶ್ರಮಿಸ್ತಿರ್ತಕ್ಕಂಥ, ವಿಶೇಷವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಂಥ ಜಾತಿಗಳನ್ನು ಮೇಲೆತ್ತುವಂಥ ಪ್ರಯತ್ನವನ್ನು ತಾವು ಪ್ರಾಮಾಣಿಕತೆಯಿಂದ ಮಾಡಕತ್ತೀರಿ. ಆ ಕಾರಣಕ್ಕಾಗಿ ನಮಗೂ ಕೂಡ 2D 2C ಮೀಸಲಾತಿಯನ್ನು ಕೊಡಬೇಕು ಅನ್ನುವಂಥ ಮನವಿಯನ್ನು ನಾನು ಮಾಡ್ತೇನೆ. ಕೇವಲ ಯಾವುದೋ ಒಬ್ಬ ಶಾಸಕರನ್ನು ಮಾತು ಕೇಳಬಾರ್ದು ಅನ್ನುವಂಥ ಮನವಿಯನ್ನು ಕೂಡ ನಾನು ಮಾಡ್ತೇನೆ. ಅವತ್ತು ಬೇಕಾದಂಥ 750 ಕಿಲೋಮೀಟರ್ ಪಾದಯಾತ್ರೆಯಲ್ಲಿ ಆ ಸ್ವಾಮಿಗಳು ಬೇಕಾಗಿದ್ದರು. ಯಾಕಂದರೆ ಅವತ್ತು ನಮ್ಮ ಸರ್ಕಾರದ ಕರ್ತವ್ಯವಾಗಿತ್ತು, ಕೊಡಬೇಕಾಗಿದ್ದು. ಅದಕ್ಕಾಗಿ ಅತ್ಯಂತ ಉತ್ಸಾಹದಿಂದ ಕೆಲವು ಜನ ಬಾರ್ಕೋಲ್ ಹಾಕೊಂಡು ಅಡ್ಡಾಡಿದ್ರು, ಕೆಲವು ಜನ ಹಸಿರು ಟೇಪಿಗೆ ಹಾಕೊಂಡು ಅಡ್ಡಾಡಿದ್ರು. ನಾ ಹಸಿರು ತೊಗೊಳಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಕೆಲವು ಅಶ್ಲೀಲವಾದ ಮಾತುಗಳನ್ನು ಕೆಲವು ಮಾತಾಡ್ತಾರೆ. ನನಗೆ ಅದು ಇಂಟ್ರೆಸ್ಟ್ ಇಲ್ಲ. I am not interested in that low level profile politics. ಇವತ್ತು ಏನು ಶ್ರೀಗಳ ಪೀಠಕ್ಕೆ ಬೀಗ ಹಾಕ್ಯಾರಲ್ಲ, ಇದು ಅಕ್ಷಮ್ಯ ಅಪರಾಧ. ನಾವು ಹೇಳಿದ್ದೆ,
ಯಾರು ಹಾಕಿದ್ದಾರೆ ಅಂತ ಹೇಳ್ತಾರೆ? ಯಾರು ಹಾಕಿದ್ದಾರೆ?
ಯಾರು ಹಾಕಿದಾರೆ ಅನ್ನೋದು ಎಲ್ಲ ಮಾಧ್ಯಮದವ್ರಿಗೆ ಗೊತ್ತೈತಲ್ಲ. ಯಾರು ಬೆಂಬಲಿಗರು, ಎಲ್ಲಿದೆ ಕ್ಷೇತ್ರ, ಯಾವ ಕ್ಷೇತ್ರದಾಗಿದೆ ಅದು, ಆ ಕ್ಷೇತ್ರದ ಚುನಾಯಿತ ಜನಪ್ರತಿನಿಧಿಗಳು.
ಯಾಕೆ ಅವ್ರ ಹೆಸರು ಹೇಳ್ತಾ ಇಲ್ಲ ನೀವು?
ಏನು ಹೆಸರು ಹೇಳಿರೋದ್ರಿ ಅಂತ ಅವ್ರು ಯಾವ ರೀತಿ ಮಾತಿರ್ತಾವು, ಯಾವ ರೀತಿ ಭಾಷೆ ಇರ್ತೈತೆ ನೋಡಿರಿ ಅಲ್ಲಿ ನೀವು. ಆ ಮಟ್ಟಕ್ಕೆ ಹೋಗಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ನಾವೊಬ್ಬ ಸ್ವಾಭಿಮಾನಿ ಪಂಚಮಸಾಲಿ, ಗೌರವಾನ್ವಿತವಾಗಿ ರಾಜಕಾರಣವನ್ನು ಮಾಡಿಕೊಂಡಂತ ಬಂದಂಥ ರಾಜಕಾರಣಿ ತಮಗೂ ಗುರ್ತೈತಿ. ಆ ಕಾರಣಕ್ಕಾಗಿ ಸ್ವಾಮಿಗಳ ವಿರುದ್ಧ ಸ್ವಾಮಿಗಳ ಕಣ್ಣಾಗ ನೀರನ್ನು ತರಿಸ್ಯಾರಲ್ಲ, ಇದು ಎಂದಿಗೂ ಒಳ್ಳೆಯದಲ್ಲ. ನಾವು ರಾಜಕಾರಣಿಗಳು ಸೂರ್ಯಕಾಂತಿ ಹೂವಿನ ಥರ ಇರಬಾರ್ದು. ಸೂರ್ಯಕಾಂತಿ ಹೂವು ಮುಂಜಾನೆ ಪೂರ್ವದ ಕಡೆ ಇರ್ತೈತಿ, ಸಾಯಂಕಾಲ ಪಶ್ಚಿಮ ಕಡೆ ಇರ್ತೈತಿ. BJP ಸರ್ಕಾರ ಇದ್ದಾಗ ಒಂದು ಹೋರಾಟ, ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ ಒಂದು ಮುಖ ಆಗಬಾರ್ದು. ಸೂರ್ಯಕಾಂತಿ ಹೂವು ಆಗದನ ದೇವರಿಗೆ ಶ್ರೇಷ್ಠವಾಗುವಂಥ ಕಮಲದ ಹೂವು ಆಗ್ಬೇಕಂತೇಳಿ ನಾನು ರಾಜಕಾರಣಿಗಳಲ್ಲಿ ಮನವಿಯನ್ನು ಮಾಡ್ತೇನೆ. ಬೀಗ ಏನು ಹಾಕ್ಯಾರಲ್ಲ, ಅದು ಅಕ್ಷಮ್ಯ ಅಪರಾಧ. ನಾವು ಹೇಳಿದ್ವಿ, ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ವಿ, ಸ್ವಾಮಿಗಳಿಗೆ ಅಲ್ಲಿ ನೆಮ್ಮದಿಯಿಂದ ಬಾಳೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಇನ್ನೊಂದು ಶಾಖಾ ಮಠವನ್ನು ಬೇರೆ ಕಡೆ ಮಾಡಿಕೊಡ್ತೇವೆ. ಒಂದೆರಡು ಎಕರೆ ಹೊಲ ತಗೊಂಡು ಪೂಜೆ ಪುನಸ್ಕಾರ ಬಂದಂಥ ಮಕ್ಕಳಿಗೆ ಧರ್ಮಸಭೆ ಮಾಡೋಕೆ ಇನ್ನೊಂದು ಕಡೆ ಮೂಲಪೀಠ ಕೂಡಲ ಸಂಗಮದ ಅಲ್ಲೇ ಇರಬೇಕದು. ಅದ್ರಾಗೇನು ಬದಲಾವಣೆ, ಯಾರ ಸೊತ್ತು ಅಲ್ಲ, ಸಮಾಜದ ಸೊತ್ತು. ದುಡ್ಡು ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ. ಈಗ ಯಾರ ಬಂದು ಹೇಳ್ತೇನೆ ಮಾಡ್ತಾರಣ ಅಲ್ಲಿ? ಆಗೋದಿಲ್ಲ. ಅದಕ್ಕೆ ನಾವೆಲ್ಲರೂ ಪರಮ ಪೂಜ್ಯ ಜಯ ಮೃತ್ಯುಂಜಯ ಅವರ ಪರವಾಗಿದ್ದೇವೆ, ಅವರ ಬೆನ್ನಿಗೆ ನಿಲ್ತೇವೆ. ಅಲ್ಲಿ ಅವ್ರಿಗೆ ನೆಮ್ಮದಿಯ ಒಂದು ವಾತಾವರಣ ಮಾಡೋಕ್ಕೆ ಆಗಲಿಲ್ಲ ಅಂದ್ರೆ, ಅಲ್ಲಿ ಅವ್ರಿಗೆ ಜೀವದ ಭಯ ಇದ್ರೆ, ಅಲ್ಲಿ ಅವ್ರಿಗೆ ವಾಸ ಆಗಾಕೆ ಸರಿ ಅನಿಸ್ಲಿಲ್ಲ ಅಂದ್ರೆ, ಅವ್ರು ಎಲ್ಲಿ ಸೂಚನೆ ಮಾಡ್ತಾರ ಮೂಲ ಪೀಠ ಅಲ್ಲಿ ಇಟ್ಕೊಂಡು ಇನ್ನೊಂದು ಶಾಖಾ ಪೀಠವನ್ನು ಕಟ್ತೀವಿ.